ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣಾಜ್ಞೆಯಿಂದ ಅಕಂಪನನು ಲಂಕೆಯ ಪಶ್ಚಿಮ ದ್ವಾರಕ್ಕೆ ಬಂದು ಅಲ್ಲಿದ್ದ ಹನುಮಂತನೊಡನೆ ಯುದ್ಧ ಮಾಡಿದುದು ಎಂಬ 55ನೆಯ ಸರ್ಗಕ್ಕೆ ಸ್ವಾಗತ. ವಜ್ರದಂಷ್ಟನು ಅಂಗದನಿಂದ ಹತನಾದುದನ್ನು ಕೇಳಿ ರಾವಣನು ತನ್ನ ಮುಂದೆ ಕೈಮುಗಿದು ನಿಂತಿದ್ದ ಪ್ರಹಸ್ತನನ್ನು ನೋಡಿ, ಎಲೈ ಸೇನಾಪತಿಯೇ, ಈಗಲೇ ನೀನು ಭಯಂಕರ ಪರಾಕ್ರಮದಿಂದ ದುರ್ಜಯರಾದ ಕೆಲವು ಯೋಧರನ್ನು ಕರೆಸಿ ಸರ್ವಶಸ್ತ್ರ ನಿಪುಣನಾದ ಅಕಂಪನನನ್ನು ಮುಂದಿಟ್ಟುಕೊಂಡು ಯುದ್ಧಕ್ಕೆ ಹೊರಡುವಂತೆ ನಿಯಮಿಸು. ಆ ಅಕಂಪನನಲ್ಲಿ ನನಗೆ ಸಂಪೂರ್ಣ ಭರವಸೆ ಉಂಟು. ಅವನು ಯುದ್ಧದಲ್ಲಿ ಶತ್ರುಗಳನ್ನು ಅಡಗಿಸಬಲ್ಲನು, ತನ್ನ ಸೇನೆಗೂ ಅಪಾಯವಿಲ್ಲದಂತೆ ರಕ್ಷಿಸಿಕೊಳ್ಳಬಲ್ಲನು, ಸೇನೆಯನ್ನು ನಡೆಸುವುದರಲ್ಲಿಯೂ ಸಮರ್ಥನು, ಅನೇಕ ಯುದ್ಧಗಳಲ್ಲಿ ಪ್ರಸಿದ್ಧಿ ಹೊಂದಿದವನು, ಯಾವಾಗಲೂ ನನಗೆ ಮನಃಪೂರ್ವಕವಾಗಿ ಹಿತವನ್ನು ಕೋರತಕ್ಕವನು, ಯುದ್ಧದಲ್ಲಿಯೂ ಮಹೋತ್ಸಾಹವುಳ್ಳವನು, ಎಂತಹ ಶತ್ರುವನ್ನಾದರೂ ನಿಗ್ರಹಿಸದೆ ಬಿಡುವವನಲ್ಲ. ಅವನು ಸಂದೇಹವಿಲ್ಲದೆ ಆ ರಾಮ ಲಕ್ಷ್ಮಣರನ್ನು, ಬಲಾಢ್ಯರಾದ ಸುಗ್ರೀವನನ್ನು ಜಯಿಸಿ ಭಯಂಕರರಾದ ಇತರ ವಾನರರನ್ನು ಕೊಂದು ಬರುವನು ಎಂದನು. ಈ ರಾವಣಾಜ್ಞೆಯನ್ನು ಕೇಳಿದೊಡನೆ ಪ್ರಹಸ್ತನು ಶೀಘ್ರದಲ್ಲಿ ಸೇನೆಗಳನ್ನು ಸಿದ್ಧಪಡಿಸಿದನು. ಬಲಾಧ್ಯಕ್ಷನಾದ ಪ್ರಹಸ್ತನ ಆಜ್ಞೆಯಂತೆ ಅನೇಕ ವೀರ ಯೋಧರು ವಿವಿಧಾಯುಧಗಳನ್ನು ಹಿಡಿದು ಭಯಂಕರ ಆಕಾರದಿಂದಲೂ ಘೋರ ಸ್ವರೂಪವುಳ್ಳ ಕಣ್ಣುಗಳಿಂದಲೂ ಕೂಡಿ ಪಟ್ಟಣದಿಂದ ಯುದ್ಧಕ್ಕಾಗಿ ಹೊರಟರು. ಆಗ ಮೇಘದಂತೆ ದೊಡ್ಡ ದೇಹವುಳ್ಳವನು, ಕಾಳ ಮೇಘದಂತೆ ಕಪ್ಪಾದ ಮೈಯುಳ್ಳವನು, ಮೇಘಧ್ವನಿಯಂತೆ ಮಹಾಧ್ವನಿಯುಳ್ಳವನು ಆದ ಅಕಂಪನನು ಉತ್ತಮವಾದ ಸುವರ್ಣ ಕುಂಡಲಗಳನ್ನು ಧರಿಸಿ ದೊಡ್ಡ ರಥವನ್ನೇರಿ ಅನೇಕ ಯೋಧರಿಂದ ಪರಿವೃತನಾಗಿ ಸೇನಾಗ್ರದಲ್ಲಿ ಹೊರಟನು. ಆ ಅಕಂಪನನ ಅಸಾಧಾರಣವಾದ ವೀರ್ಯವನ್ನು ಹೇಳಬೇಕಾದುದೇನು? ಯುದ್ಧದಲ್ಲಿ ದೇವತೆಗಳು ಅವನನ್ನು ಕದಲಿಸಲಾರರು. ಇದರಿಂದಲೇ ಅವನಿಗೆ ಅಕಂಪನನು ಎಂದು ಹೆಸರಾಗಿರುವುದು. ಯುದ್ಧಾತುರದಿಂದ ರಥವನ್ನೇರಿ ಬರುವಾಗ ದಾರಿಯಲ್ಲಿ ಅವನಿಗೂ ಅಪಶಕುನಗಳು ಕಾಣಿಸಲಾರಂಭಿಸಿದವು. ಅವನ ರಥದ ಕುದುರೆಗಳ ಮುಖದಲ್ಲಿ ದೈನ್ಯವು ಮೂಡಿತು. ಅಕಂಪನನ ಎಡದ ಕಣ್ಣು ಅದಿರಿತು, ಮುಖವರ್ಣವು ಕಂದಿತು, ಕಂಠಸ್ವರವು ಕುಗ್ಗಿತು. ಮೊದಲು ಅತ್ಯಂತ ಪ್ರಕಾಶವಾಗಿದ್ದ ಹಗಲು ಭಯಂಕರ ಬಿರುಗಾಳಿಯಿಂದ ಮೋಡ ಮುಚ್ಚಿ ಕತ್ತಲೆಯಂತಾಯಿತು. ಹೆಬ್ಬುಲಿಯಂತೆ ಪರಾಕ್ರಮವುಳ್ಳ ಅಕಂಪನನು ಈ ಶಕುನಗಳನ್ನು ಲಕ್ಷ್ಯ ಮಾಡದೆ ಯುದ್ಧರಂಗಕ್ಕೆ ಹೋದನು. ಇವನ ಕಡೆಯ ಸೇನೆಗಳು ಮಾಡಿದ ಸಿಂಹನಾದವು ಸಮುದ್ರವನ್ನೇ ಕದಲಿಸುವಂತೆ ಕೇಳಿಸುತ್ತಿತ್ತು. ಈ ಕೋಲಾಹಲವನ್ನು ಕೇಳಿಯೇ ವಾನರರಲ್ಲಿ ಭಯ ಹುಟ್ಟಿತು. ಸಮಸ್ತ ವಾನರರು ಗಿಡಗಳನ್ನು ಬೆಟ್ಟಗಳನ್ನು ಎತ್ತಿಕೊಂಡು ಯುದ್ಧಕ್ಕೆ ಸಿದ್ಧರಾಗಿ ನಿಂತಿದ್ದರು.
ವಾನರರಿಗೂ ರಕ್ಕಸರಿಗೂ ಭಯಂಕರ ಯುದ್ಧವು ಪ್ರಾರಂಭವಾಯಿತು. ಇಬ್ಬರು ಸಮಬಲವುಳ್ಳವರಾದ್ದರಿಂದ ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂಬ ಹಠದಿಂದ ಘೋರ ಯುದ್ಧವನ್ನು ನಡೆಸಿದರು. ಈ ಎರಡು ಪಕ್ಷಗಳವರು ಆಗಾಗ ಮಾಡುತ್ತಿದ್ದ ಸಿಂಹನಾದಗಳು, ಒಬ್ಬರನ್ನೊಬ್ಬರು ನೋಡಿದಾಗ ಕೋಪದಿಂದ ಬೊಬ್ಬಿಡುವ ಧ್ವನಿಗಳು ಪ್ರಬಲವಾಗಿ ಕೇಳಿಸಿತು. ಈ ಸೇನೆಗಳ ಸಂಚಾರದಿಂದ ಎದ್ದ ಕೆಂಧೂಳಿಯು ಹತ್ತು ದಿಕ್ಕುಗಳನ್ನು ಮರೆಸುವಂತೆ ವ್ಯಾಪಿಸಿತು. ಯುದ್ಧ ಭೂಮಿಯೆಲ್ಲವೂ ಹೀಗೆ ಧೂಳಿನಿಂದ ಮುಚ್ಚಿದಾಗ ಧ್ವಜ ಪತಾಕೆಗಳಾಗಲಿ, ರಥಾಶ್ವಗಳಾಗಲಿ, ರಥಗಳಾಗಲಿ, ಆಯುಧಗಳಾಗಲಿ ಸ್ವಲ್ಪವೂ ಕಾಣಿಸುತ್ತಿರಲಿಲ್ಲ. ಆ ತುಮುಲ ಯುದ್ಧದಲ್ಲಿ ವಾನರ ರಕ್ಕಸರಿಬ್ಬರು ಮಾಡುತ್ತಿದ್ದ ಸಿಂಹನಾದವೊಂದೇ ಪ್ರಬಲವಾಗಿ ಕೇಳಿಸುತ್ತಿತ್ತು. ಅಲ್ಲಲ್ಲಿ ಕೆಲವು ವಾನರರು ಕೋಪಾವೇಶ ಪರವಶರಾಗಿ ತಮ್ಮವರೆಂಬುದನ್ನು ತಿಳಿಯದೆ ತಮ್ಮ ಕಡೆಯವರನ್ನೇ ಬಡಿದುಕೊಳ್ಳುತ್ತಿದ್ದರು. ಹೀಗೆಯೇ ರಕ್ಕಸರು ತಮ್ಮ ಕಡೆಯವರನ್ನೇ ಶತ್ರುಗಳೆಂದು ತಿಳಿದು ಕೊಲ್ಲುತ್ತಿದ್ದರು. ಆ ಯುದ್ಧ ಭೂಮಿಯೆಲ್ಲವೂ ಕ್ಷಣ ಮಾತ್ರದಲ್ಲಿ ರಕ್ತಮಯವಾಯಿತು. ಈ ಸೇನೆಗಳ ಕಾಲಿನ ತುಳಿತದಿಂದ ಅಲ್ಲಲ್ಲಿ ಕೆಸರುಗಟ್ಟಿತು. ಈ ರಕ್ತ ಪ್ರವಾಹದಿಂದ ನೆಲದಿಂದೆದ್ದ ಧೂಳಿಯು ಕ್ರಮವಾಗಿ ಕಡಿಮೆಯಾಯಿತು. ಅಲ್ಲಿನ ಸಮಸ್ತ ಭೂಪ್ರದೇಶವು ಶವಗಳಿಂದಲೇ ತುಂಬಿಹೋಯಿತು. ವಾನರ ರಕ್ಕಸರೀರ್ವರು ಮರಗಳಿಂದಲೂ ಶಿಲೆಗಳಿಂದಲೂ ಆಯುಧಗಳಿಂದಲೂ ಪ್ರಾಸಗಳಿಂದಲೂ ಒಬ್ಬರಿಗೊಬ್ಬರು ಹೊಡೆದಾಡುತ್ತಿದ್ದರು. ಭಯಂಕರ ಕರ್ಮಿಗಳಾದ ಕೆಲವು ವಾನರರು ದೊಡ್ಡ ಬಾಗಿಲ ಅಗುಳಿಗಳಂತಿದ್ದ ತಮ್ಮ ಭುಜಗಳಿಂದ ಶತ್ರುಗಳನ್ನು ಬಡಿದು ಕೊಂದರು. ಅದೇ ಪ್ರಕಾರ ರಾಕ್ಷಸರು ಮಹಾಕೋಪದಿಂದ ಪ್ರಾಸ ತೋಮರಾದಿ ಮಹಾ ಆಯುಧಗಳಿಂದ ವಾನರರನ್ನು ವಧಿಸುತ್ತಿದ್ದರು. ರಕ್ಕಸರು ತೋರುತ್ತಿದ್ದ ಸಾಹಸಕ್ಕೆ ಸೇನಾಪತಿಯಾದ ಅಕಂಪನನು ಮೆಚ್ಚುಗೆ ತೋರಿ ಅವರನ್ನು ಉದ್ರೇಕಿಸಿ ತಾನು ಮಹತ್ತಾದ ಕೋಪದಿಂದ ಉಕ್ಕುತ್ತಿದ್ದರು. ಇತ್ತಲಾಗಿ ವಾನರರು ಕೂಡ ಶತ್ರುಗಳನ್ನು ಎದುರಿಸಿ ಅವರ ಕೈಲಿದ್ದ ಆಯುಧಗಳನ್ನು ಕಿತ್ತುಕೊಂಡು ದೊಡ್ಡ ಮರಗಳಿಂದಲೂ ಕಲ್ಲುಗಳಿಂದಲೂ ಅವರನ್ನು ಬಡಿಯುತ್ತಿದ್ದರು. ಇಷ್ಟರಲ್ಲಿ ಕುಮುದ, ನಳ, ಮೈಂದ, ದ್ವಿವಿಧರೆಂಬ ನಾಲ್ಕು ಮಂದಿ ವಾನರವೀರರು ಶತ್ರುಗಳ ಹಾವಳಿಯನ್ನು ನೋಡಿ ಕೋಪಗೊಂಡವರಾಗಿ ಮಹಾವೇಗದಿಂದ ಮುಂದೆ ಬಂದರು. ಮಹಾವೀರ್ಯವುಳ್ಳವರಾದ ಈ ನಾಲ್ಕು ಮಂದಿ ವಾನರ ಯೂಥಪತಿಗಳು ರಾಕ್ಷಸರ ಸೇನಾಮುಖವನ್ನು ಸೇರಿ ದೊಡ್ಡ ದೊಡ್ಡ ಮರಗಳನ್ನು ಹಿಡಿದು ಲೀಲಾಮಾತ್ರದಿಂದ ದೊಡ್ಡ ಯುದ್ಧವನ್ನು ನಡೆಸಿದರು. ಈ ದೊಡ್ಡ ನಾಲ್ವರು ಶತ್ರು ಸೇನೆಯನ್ನು ಹೊಕ್ಕು ಗುಂಪು ಗುಂಪಾಗಿ ರಾಕ್ಷಸರನ್ನು ಹಿಡಿದು ಕೊಲ್ಲುತ್ತಿದ್ದರು. ಇಲ್ಲಿಗೆ 55ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.